ಯಾರು ಕನ್ಸಲ್ಲೂ ಶಾಪಿಂಗ್ ಮಾಡ್ತಿರ್ತಾರೆ, ಶಾಪಿಂಗ್ ಮಾಲ್ನಲ್ಲೇ ಓಡಾಡ್ತಿರ್ತಾರೆ? ಗೊತ್ತಿತ್ತು ನನಗೆ, ಬಟ್ ಇರಲಿ. ಹ್ಞೂ ಹೇಳಿ ರಂಜಿತಾ.
ಟೈಮ್ ಪಾಸ್ಗೆ ಅದೇ ಅಲ್ವಾ,
ಟೈಮ್ ಪಾಸ ಅಂದ್ರೆ ಇವಾಗ ತಿಂಗಳಲ್ಲಿ ಎಷ್ಟು ಸಲ ಶಾಪಿಂಗ್ ಹೋಗ್ತೀರಾ?
ಲೆಕ್ಕ ಇಲ್ಲ, ಹೋಗ್ತಾನೆ ಇರ್ತೀನಿ.
ಏನ್ ತಗೊಳಕ್ ಹೋಗ್ತೀರಾ?
ಒಂದು ಸಣ್ಣ ಐಟಮ್ಗೂ ಮೆಜೆಸ್ಟಿಕ್ ಇದ್ರ ತಕ ಹೋಗ್ತೀನಿ. ಸಣ್ಣದೊಂದು ಚಿಕ್ಕದೊಂದು ಬಿಂದಿ ತಗೋಬೇಕು ಅಂತ ಅಂದ್ರೂ ಸುಮ್ಮನೆ ಒಂದು ದೂರ ರೌಂಡ್ಸ್ ಹೋಗಂಗೆ.
ಎಲ್ಲಿ ದೂರ ಅಂದ್ರೆ ಎಲ್ಲಿ? ಶಿವಮೊಗ್ಗ, ಭದ್ರಾವತಿ ಹೊಟ್ಟೋಗ್ತಿದ್ರಾ?
ಚಿಕ್ಕಪೇಟೆ,
ಓ, ಚಿಕ್ಕಪೇಟೆಗಾ? ಓಕೆ.
ಪೇಟೆ ಗಾಂಧಿ ಬಜಾರ್, ಆ ಥರ ಒಂದು ಐಟಮ್ಗಾದ್ರೂ ಪರವಾಗಿಲ್ಲ, ಅಲ್ಲಿ ಹೋಗ್ಬೇಕು.
ಇದು ಮೇಂಟೆನೆನ್ಸ್ ಎಷ್ಟು ಬರ್ತಾ ಇದೆ ನಿಮಗೆ ದುಡ್ಡು?
ತಿಂಗ್ಳಿಗೆ ಅಂತ ಹೇಳಿದ್ರೆ ಅದು ಲೆಕ್ಕಕ್ಕೆ ಇಲ್ಲ.
ಮಿನಿಮಮ್ ದುಡ್ಡು ಎಷ್ಟ
ಮಿನಿಮಮ್ ಮೂರರಿಂದ ಐದು ಸಾವಿರ.
ಸರ್? ಮಿನಿಮಮ್ ಮೂರರಿಂದ ಐದು ಸಾವಿರ.
ಹ್ಞೂ
ವೆರಿ ನೈಸ್. ಮ್ಯಾಕ್ಸಿಮಮ್ ಎಷ್ಟು ಸರ್?
ಮ್ಯಾಕ್ಸಿಮಮ್ ಹೇಳೋಕ್ಕಾಗಲ್ಲ ಮೇಡಮ್. ಈಗ ಮದುವೆ ಆ ಥರ ಏನಾದ್ರು ಬಂತಂತ ಹೇಳಿದ್ರೆ ಜೋಬಲ್ಲಿರೋದೆಲ್ಲ ತೆಗೆದು ಹಿಂಗೆ ಇಟ್ಬಿಡ್ಬೇಕು ಅಷ್ಟೇ.
ಗೋವಿಂದ ಇಟ್ಬಿಟ್ಟು ಹೊರಟ್ಬಿಡು, ಕೆಲ್ಸಕ್ಕೆ ಹೋಗ್ತೀನಮ್ಮ ನಾನು ಅಂತ.
ಸೈಲೆಂಟಾಗಿ ನಮ್ಮ ಪಾಡ ನಾ ಆಚೆ ಬಂದ್ಬಿಡೋದು ಅಷ್ಟೇ. ಇಲ್ಲ ಕರ್ಕೊಂಡೋಯ್ತು ಅಂತ ಹೇಳಿದ್ರೆ ಅಂಗಡಿಯಿಂದ ನಾನು ಆಚೆ ಬಂದ್ಬಿಡ್ಬೇಕು.
ಅದೇ
ಅವ್ರು ಶಾಪಿಂಗ್ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಆದ್ಮೇಲೆ ಬರ್ತಾರೆ.
ಸರ್, ನೀವು ಹೇಳಿದ್ದು ಸಿಚುವೇಶನ್ ಕೇಳಿ ನಂಗೆ ಒಂದು ಸೀನ್ ನಾಪ್ಕ ಬಂತು ಸರ್. ಕಸ್ತೂರಿ ನಿವಾಸದಲ್ಲಿ ರಾಜ್ಕುಮಾರ್ ಅವರೆಲ್ಲ ಇಟ್ಬಿಟ್ಟು ಹೊಟ್ಟೋಗ್ತಾರಲ್ಲ, ಅದು ಸೀನ್ ನಾಪ್ಕ ಆಯ್ತು ಸರ್.
ಹಾಂ ಹಂಗೆ ಅಷ್ಟೇ.
ಸೂರ್ಯ ಮುಳುಗೋ ಕಡೆ ಅವ್ರು ಹೋಗ್ತಾ ಇರ್ತಾರಲ್ಲ, ಹಂಗೆ ಸತೀಶ್ ಅವರು ಸೂರ್ಯನ ಜೊತೆ ಜೊತೆಗೂ.
ನೀನೇನಾರು ಮಾಡ್ಕೊ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ನನ್ನ ಪಾಡ ನಾನು ಆಚೆ ಬಂದ್ಬಿಟ್ರೆ ಮುಗೀತು.
ರಂಜಿತಾ, ಇವಾಗ ಶಾಪಿಂಗ್ ಇಷ್ಟು ಹೋಗ್ತೀರಲ್ಲ, ಮ್ಯಾಕ್ಸಿಮಮ್ ದುಡ್ಡು ಖರ್ಚು ಮಾಡಿರೋದು ಎಷ್ಟು ನೀವು ಹೇಳಿ? ಪರವಾಗಿಲ್ಲ. ಸತೀಶ್ ಅವ್ರಿಗೆ ಗೊತ್ತಿರ್ಲಿಲ್ವೇನಾ? ಹೇಳ್ ಸರ್.
ಒಂದು ಹದಿನೈದು ಸಾವಿರ.
ಏನ್ ತಗೊಂಡ್ರಿ?
ಲಾಸ್ಟ್ ಟೈಮ್ ನನ್ನ ಮೈದ ಮದುವೆ ಇತ್ತು, ಅವನ ಮದುವೆಗೆ ಒಂದು ಏಳೆಂಟು ಸೀರೆ ತಗೊಂಡೆ.
ಹ್ಮ್ ಯಾರ್ದೋ ಮದ್ವೆ, ಹ್ಮ್
ಯಾರ್ದೋ ಮದುವೆ, ಯಾರ್ದೋ ಇದು.
ಹ್ಮ್ ಜಾತ್ರೆ.
ಆ ಥರ.
ಹ್ಮ್ ಹ್ಮ್ ಸರಿ, ಇವತ್ತು ನಾನ್ ಬರ್ತೀನಿ ಅಂತ ಎಷ್ಟು ದುಡ್ಡು ಖರ್ಚು ಮಾಡಿದೀರಾ?
ಹೌದು. ಇಲ್ಲ, ಸಿಂಗಲ್ ರುಪಿನೂ ಖರ್ಚು ಇಲ್ಲ.
ಯಾಕೆ ರಂಜಿತಾ ಫೀಲ್ ಆಗೋ, ನಾನು ಇವಾಗ ಫೀಲ್ ಆಗೋಯ್ತು ನನ್ಗೆ. ಚೇಚೆ,
ಇಲ್ಲ, ನಿನ್ನೆ ಎಲ್ಲ ಕ್ಲೀನಿಂಗೇ ಆಗೋಯ್ತು, ಎಲ್ಲೂ ಆಚೆಗೆ ಹೋಗೋಕ್ಕಾಗ್ಲಿಲ್ಲ.
ಅಯ್ಯೋ. ಹಾ ಬಿಡ್, ಏನ್ ಏನ್ ತಗೊಂಡ್ಬಿಡ್ತಾ ಇದ್ರಿ
ಟೈಮ್ ಇದ್ದಿದ್ರೆ ಬಿಡ್ತಿರ್ಲಿಲ್ಲ. ಎಲ್ಲ ಒಂದ್ ಕಡೆಯಿಂದ ಎಲ್ಲ ಹೊಸ ಹೊಸದೇ ಬೇಕು ಅನ್ನಂಗೆ ತಗೊಂಡ್ಬಿಡ್ತಿದ್ದೆ.
ಎಲ್ಲ? ಇಲ್ಲ, ಇವಾಗಲೂ ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣ್ತಾ ಇದ್ದೀರಾ. ಈಗಲೂ ನಿಮ್ಮನ್ನ ರಿಸೆಪ್ಷನ್ಗೆ ನಿಲ್ಲಿಸ್ಬೋದು ನಾವು. ಆ ರಿಸೆಪ್ಷನ್ ಸೀರೆ ಬೇರೆ ಉಟ್ಕೊಂಡ್ಬಿಟ್ಟಿದ್ದೀರಾ ನೀವು.
ಅವ್ರು ಅವಾಗೆ ಹೇಳ್ದಂಗೆ ದುರಂತ ಅಂದಿದ್ದು ಇನ್ನೊಂದ್ಸಲಿ ದುರಂತ ಆಗೋಯ್ತು ತಮ್ಮಲ್ಲಿ.
ಸರ್, ಒಂದ್ಸಲ ಆಗೋದ್ಮೇಲೆ ಮುಗ್ದೋಯ್ತು ಸರ್. ಅದೆಷ್ಟು ಸಲ ಮಾಡ್ಕೊಂಡ್ರು ಅದೇನೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಓಕೆ, ಗೊಂಬೆಗಳು ತೊಗೊಳ್ಳಿ. ನೆಕ್ಸ್ಟ್ ಕೇಳೋ ಪ್ರಶ್ನೆಗೂ ನಂಗೆ ಉತ್ತರ ಗೊತ್ತು, ಆದ್ರೂ ಸ್ಟಿಲ್ ಕೇಳ್ತೀನಿ ನಾನು, ನನ್ನ ಧರ್ಮ ಅಲ್ವಾ ಅದಕ್ಕೆ. ಯಾರು ತಮ್ಮ ಫೋಟೋನೇ ತಾವು ನೋಡ್ಕೊಂಡಪ್ಪ ಎಷ್ಟು ಚೆನ್ನಾಗಿದ್ದೀನಲ್ವಾ ನಾನು, ಎಷ್ಟು ಮುದ್ದ. ರೀಲ್ಸ್ ರಂಜಿತನ್ ಬಗ್ಗೆ ಮಾತಾಡ್ತಾ ಇರೋದು ನಾವು. ಹಾ ರಂಜಿತಾ, ಒಂದು ನಿಮ್ಮ ನಿಮ್ಮ ಹತ್ರ ಆಮೇಲೆ ಬರ್ತೀನಿ. ಸತೀಶ್ ಅವರೇ, ಒಂದು ಅಂದಾಜು ಎಷ್ಟು ಫೋಟೋ ತೆಕ್ಕೋತಾರೆ ಒಂದು ದಿನಕ್ಕೆ?
ಹದಿನೈದರಿಂದ ಇಪ್ಪತ್ತು, ಅದಕ್ಕೆ ಅದಕ್ಕೆ ಕಮ್ಮಿ. ಇನ್ನೇನಾದ್ರು ಚೆನ್ನಾಗಿ ರೆಡಿ ಆಗೋಯ್ತು ಅಂತ ಹೇಳಿದ್ರೆ ಮುಗ್ದೋಯ್ತು.
ಲೈಕ್ ಟುಡೇ, ಇವತ್ತು?
ಹ್ಞೂ ಇವತ್ತನೇ ನೀವು ಬರೋಷ್ಟ್ರಲ್ಲೇ ಎಷ್ಟು ಎಷ್ಟು ಫೋಟೋ ಆಗಿದೆ ಅಂತ ಗೊತ್ತಿಲ್ಲ. ಮೆಮೊರಿ ಫುಲ್ ಆಗೋಗಿರ್ತೈತೆ ಅವರು ಮೊಬೈಲು.
ಹೌದಾ?
ನಾನು ಅದನ್ನು ತಗೊಂಡು ಬೈದು ಸಿಸ್ಟಮ್ಗೆ ಇದು ಮಾಡಬೇಕು, ಲೋಡ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಬೇಕು.
ಹ್ಮ್ ಡೌನ್ಲೋಡ್ ಮಾಡ್ಕೊ ಸರ್. ನೀವು ಅದ್ರಲ್ಲಿ ಒಂದು ಅರ್ಧ ಫೋಟೋಲಾರು ಬರ್ತೀರಾ ನೀವು?
ಅದಲ್ಲ, ಒಂದರಲ್ಲೂ ಇಲ್ಲ ನಾನು.
ಒಂದು ಇಲ್ಲ.
ನೀವು ಬೇಡ ಅವ್ರಿಗೆ.
ಹ್ಞೂ ಹ್ಞೂ ಅವ್ರದ್ದೇ ಅವ್ರ ಲೋಕ.
ಹ್ಮ್ ಹಂಗೆ.